erejala ಇದು. ಎರೆಹುಳ ಮೈ ತೊಳೆದಿದ್ದ ನೀರು ಇಲ್ಲಿ ನಮಗೆ erejala ಆಗಿ ಬೀಳ್ತಾ ಹೋಗುತ್ತೆ. ಒಂದು ಡ್ರಮ್ ಇಂದನೇ ನನಗೆ 120 ಲೀಟರ್ ಸಿಗುತ್ತೆ ಸರ್ 3 ತಿಂಗಳಲ್ಲಿ. ನಾವು ಮೊಟ್ಟೆ ಹಾಕ್ಕಂತೀವಿ ಸರ್, ಕಾಯಿ ಮೊಟ್ಟೆ. ಅದಾದ್ಮೇಲೆ ಫಿಲ್ಟರ್ ಪರ್ಪಸ್ಗೆ ಗೋಣಿ ಚೀಲ ಹಾಕಿದೀವಿ ಸರ್. ಎಷ್ಟು ಕೃಷಿ ಒಣತ್ಯಾಜ್ಯ ಸಗಣಿ ಹಾಕಿದೀವಿ ಸರ್. ತಿರ್ಗಾ ಹಸಿ ತ್ಯಾಜ್ಯ ಇಲ್ಲಿ ಬಾಳೆ ದಿಂಡು ಹಾಕಿದ್ದೀನಿ, ಮೇಲ್ಗಡೆ ತಿರ್ಗಾ ಸಗಣಿ ಹಾಕಿದ್ದೀನಿ ಸರ್. ಇದು ಪ್ರೋಸೆಸ್ ಇಷ್ಟು ಹಾಕಬೇಕು ಸರ್. ಏನು erejala process ಇದೆ, ಇದು 3 ತಿಂಗಳು ಪ್ರೋಸೆಸ್ ಸರ್. ಎರೆಹುಳ 400 ರೂಪಾಯಿ ಕೆಜಿ ಅಂದರೆ 6 ಕೆಜಿ ಬಿಟ್ಟಿದ್ದೀನಿ ಸರ್. 2400, 700, ಒಂದು 3100 ಆಯಿತು ಸರ್. ಇಷ್ಟೇ ಖರ್ಚು. ಗೋಕುಪಾಮೃತ 1 ಲೀಟ್ರು, ಆಮೇಲೆ OWC 1 litre ಹಾಕಿ ಮಾಡ್ತೀನಿ ಸರ್. ಒಂದು ದಿವಸಕ್ಕೆ 5 ಲೀಟ್ರ್ ಹಾಕ್ತೀನಿ, ಅದು 4 ಲೀಟ್ರ್ ಆಗಿ ಸಿಗ್ತಾ ಹೋಗ್ತದೆ. ಈ 5 ಲೀಟ್ರಲ್ಲಿ 1 ಲೀಟ್ರು ಗೋಕುಪಾಮೃತ ಹಾಕಿರ್ತೀನಿ, 1 ಲೀಟ್ರು OWC ಹಾಕ್ತೀನಿ, ಇನ್ನು 8 ಲೀಟ್ರ್ ನೀರು ಹಾಕಿರ್ತೀನಿ ಸರ್. OWC ಇರೋ ಅಂತ ಸೂಕ್ಷ್ಮಾಣು ಜೀವಿಗಳು ಜಾಸ್ತಿಯಾಗಿ ಕನ್ವರ್ಟ್ ಆಗಿ ಹೋಗ್ತವೆ. 3 ತಿಂಗಳು ವರ್ಷ ಇನ್ನೂ ಡಬ್ಬಲ್ ಆಗ್ತಾ ಹೋಗ್ತವೆ. ಒಂದು ದಿವಸಕ್ಕೆ ನನಗೆ 4 ಲೀಟ್ರ್ ಸಿಗ್ತಾ ಹೋಗುತ್ತೆ ಸರ್ erejala. 1 ಲೀಟ್ರಿಗೆನೆ ಈಗ 50 ರೂಪಾಯಿ ಇದೆ ಸರ್. 75 ದಿವಸಕ್ಕೆ 15,000 ಆಗುತ್ತೆ ಸರ್. 6 ಕೆಜಿ ಎರೆಹುಳ ಬಿಟ್ಟಿದ್ದೀನಿ, 6 ಕೆಜಿಗೆ 6 ಕೆಜಿ ಎರೆಹುಳ ಡಬ್ಬಲ್ ಆಗ್ತದೆ ಸರ್. ಬೆಳಗ್ಗೆ ಹೊತ್ತೆಲ್ಲ ಅಡೆಗೆ ಹೋಗ್ತವೆ ಸರ್ ಇವು. ನೈಟ್ ಹೊತ್ತು ಸಿಕ್ಕಾಪಟ್ಟೆ ಇರ್ತವೆ ಸರ್. ಬ್ಯಾಗಿಂದು ದಾಯ ಬಂದ್ಬಿಟ್ಟು 12 ಅಡಿ ಉದ್ದ ಸರ್, 2 ಅಡಿ ಹೈಟು ಸರ್, 4 ಅಡಿ ಅಗಲ ಇದೆ ಸರ್. 1.25 ಟನ್ ಕಸ ಗೊಬ್ಬರ ಎಲ್ಲ ತುಂಬಿದ್ರೆ 1 ಟನ್ ಸಿಗುತ್ತೆ ಸರ್. ಇದು 3 ತಿಂಗಳು ಪ್ರೋಸೆಸ್. ಅಡಕ್ಕೆ ನಾವು ಕಾಯಿ ಮೊಟ್ಟೆ ಹಾಕಿದ್ದೀನಿ, ಅದ್ರ ಮೇಲೆ ಈ ಥರ ತೆಂಗಿನ ಗರಿಗಳನ್ನ ಹಾಕಿದ್ದೀನಿ ಸರ್. ಕೃಷಿ ಒಣತ್ಯಾಜ್ಯ ಹಾಕಿದ್ದೀನಿ, ಒಂದಡಿ ಸಗಣಿ ಹಾಕಿ ಹಸಿ ತ್ಯಾಜ್ಯಗಳು ಹಾಕಿ ಅದ್ರ ಮೇಲ್ಗಡೆ ಸಗಣಿ ಹಾಕಿ ಚೀಲ ಒದಿಸಿ ಬಿಟ್ಟಿದ್ದೀನಿ ಸರ್. ನಾವೇ ಸಿಂಪಲ್ ನಾವೇ ಮಾಡ್ಕೋಬೋದು, ಹತ್ರ ಆಗುತ್ತೆ. ಆ ಜಾಗ ವೇಸ್ಟ್ ಆಗೋದ್ರ ಬದಲು ಇದಕ್ಕೆ ಅನುಕೂಲ ಆಗ್ತದೆ. ನಮ್ಮ ತೋಟದಲ್ಲಿ ಬರೋ ಕೃಷಿ ಒಣತ್ಯಾಜ್ಯಗಳನ್ನೆಲ್ಲ ಹಾಕಿ ಗೊಬ್ಬರ ಮಾಡ್ಕೋಬೋದು. ಇದು ಬ್ಯಾಗ್ ಬಂದು ನಾವು ಮಹಾರಾಷ್ಟ್ರ ಪುಣೆಯಿಂದ ತರಿಸ್ಕೊಂಡಿರೋದು ಸರ್. ನನಗೆ 1,500ಕ್ಕೆ ಟ್ರಾನ್ಸ್ಫರ್ ಚಾರ್ಜ್ ಸೇರಿ ಬಂದಿರೋದು ಸರ್. 1,500ಕ್ಕೆ ನನಗೆ ಬ್ಯಾಗ್ ಬಂತು ಸರ್, ಮನೆಗೆ ಪೋಸ್ಟಲ್ಲಿ ಬಂತು ಸರ್. ಎರೆಹುಳಕ್ಕೆ 4,000 ಖರ್ಚು ಮಾಡಿದ್ದೀನಿ ಸರ್. ಅಂದರೆ ಅಲ್ಲಿಗೆ 10 ಕೆಜಿ ಬಿಟ್ಟಿರೋದು. 4,000 ಅದೊಂದು 1,500, 5,500 ಖರ್ಚು ಮಾಡಿದ್ದೀನಿ. ಈ ಜಾಗದಲ್ಲಿ ನಾನು ಆರಾಮಾಗಿ ಬ್ಯಾಗ್ನ ಕುಣ್ಸೋ ವ್ಯವಸ್ಥೆ ಮಾಡ್ತೀನಿ ಸರ್. ಮುಂದಿನ ದಿನಗಳಲ್ಲಿ ಎರೆಹುಳ ಘಟಕ ಮಾಡಬೇಕು ಅನ್ನೋದು ನನ್ನ ಪ್ಲಾನಿಂಗು. ತೀರಾ ಲಾಭ, ಯಾವುದೇ ಲೇಬರ್ ಇಲ್ಲದೇ ನಾವೇ ಮಾಡ್ಕೋಬೋದು ಸರ್. ಇದು erejala sir. ಇದು ನಾನು ಮನೆಯಲ್ಲೇ ತಯಾರು ಮಾಡ್ಕೊತಾ ಇದ್ದೀನಿ ಸರ್. ಭಾಳ ಅನುಕೂಲಗಳನ್ನ ಪಡ್ಕೊಂಡಿದ್ದೀನಿ ಸರ್ ಇದರಿಂದ. ಕೃಷಿಗೆ ಇದು ಬೇಕೇ ಬೇಕು ಸರ್. ಅಂದರೆ ನಂಬರ್ 1 ಗೊಬ್ಬರ ಅಂದರೂ ತಪ್ಪಿಲ್ಲ. ಎರೆಹುಳ ಅಂದರೆ erejala ಇದು. ಎರೆಹುಳ ಮೈ ತೊಳೆದಿದ್ದ ನೀರು ಇಲ್ಲಿ ನಮಗೆ erejala ಆಗಿ ಬೀಳ್ತಾ ಹೋಗುತ್ತೆ. ಇದನ್ನು ನಾವು ಶೇಖರಣೆ ಮಾಡಿಕೊಂಡು ನಾವು ನಮ್ಮ ಕೃಷಿಗೆ ಬಳಸ್ಕೋಬೋದು ಸರ್.
ಸೊ ಇದು ಮೊದಲನೇದಾಗಿ ಯಾಕೆ ಮಾಡಬೇಕು ಅಂತ ಅನ್ಸುತ್ತೆ?
ಹಾಂ ಸರ್, ಇದು ಈಗೇನಾಗುತ್ತೆ ಅಂದರೆ ಈಗ ಕುರಿ ಗೊಬ್ಬರ, ಕೋಳಿ ಗೊಬ್ಬರ ಇದೇ ನಮ್ಮ ಜನಗಳಿಗೆ. ಅಂದರೆ ಕುರಿ ಗೊಬ್ಬರ, ಕೋಳಿ ಗೊಬ್ಬರ, ದನಿನ ಗೊಬ್ಬರ ಓಕೆ ಸರ್, ಇಲ್ಲ ಅನ್ನಲ್ಲ. ಆದರೆ ಇದನ್ನ ಯಾಕೆ ಮಾಡಬೇಕು ಅಂದರೆ ಮೇಯ್ನ್ ಕಾರಣ ಸರ್, ಇದರಲ್ಲಿ ಎಲ್ಲ ಕಂಟೆಂಟು ಇರುತ್ತೆ ಸರ್. ಅಂದರೆ ಒಂದು ಸಾರಜನಕ, ರಂಜಕ, ಪೊಟ್ಯಾಶು, ನೈಟ್ರೋಜನ್ನು ಎಲ್ಲ ಏನೇನು ಬೇಕೋ ಅದೆಲ್ಲ ಇದರಲ್ಲೇ ಇರುತ್ತೆ ಸರ್. ಒಂದು ಆಮೇಲೆ ಆರಾಮಾಗಿ ಮಾಡ್ಕೋಬೋದು ಸರ್, ಇದು ಆರಾಮಾಗಿ ಮಾಡ್ಕೋಬೋದು. ಏಕೆಂದರೆ ಇಲ್ಲಿ ಏನು ಇಲ್ಲಿ ಬಳಸೋದು ಏನಂದರೆ ಎರೆಹುಳಕ್ಕೆ ಅಥವಾ ಡ್ರಮ್ಮಿಗೆ ಅಥವಾ ಟ್ಯಾಬ್ಗೆ ಮಾತ್ರ ನಾವು ದುಡ್ಡು ಇನ್ವೆಸ್ಟ್ ಮಾಡ್ತೀವಿ, ಬಿಟ್ಟರೆ ಇನ್ನು ಉಳಿದಂತೆ ಎಲ್ಲ ನಮ್ಮ ನಮ್ಮ ಕೃಷಿಯಲ್ಲೇ ಸಿಗೋಂಥ ವಸ್ತುಗಳೇ ಸರ್. ಆ ಕಾರಣ ಮನೆಯಲ್ಲಿ ಕನಿಷ್ಠ ಅಂದ್ರೆ ನೋಡಿ ಸರ್, ಇದು ಒಂದು ಡ್ರಮ್ಮಿಂದನೇ ಕನಿಷ್ಠ ಅಂದರೂ ಏನಿಲ್ಲ ಅಂದರೂ ನನಗೆ 120 ಲೀಟ್ರ್ ಸಿಗುತ್ತೆ ಸರ್ 3 ತಿಂಗಳಲ್ಲಿ. 1 ಲೀಟ್ರನ್ನ ನಾವು 10 ಲೀಟ್ರಾಗಿ, ಅಂದರೆ 1 ಲೀಟ್ರ್ ಎರೆಜಲಕ್ಕೆ 10 ಲೀಟ್ರ್ ನೀರು ಬೆರೆಸಿ ನಾವು ಸಿಂಪಡಣೆ ಮಾಡ್ಕೋಬೋದು, ಡ್ರಂಚಾರು ಮಾಡ್ಕೋಬೋದು, ಏನು ಬೇಕಾದ್ರೂ ಮಾಡ್ಕೋಬೋದು. ಆಮೇಲೆ ಈ ಮಾಡ್ಕೊಂಡೇ ಇರೋಕ್ಕೆ ಆಗಲ್ಲ, ಅಷ್ಟು ಸುಲಭ.
ಯಾವ ಥರ ಮಾಡಿದ್ದೀರಾ ಸರ್?
ಹಾಂ ಸರ್, ಇದು ನಾನು ಏನು ಮಾಡಿದ್ದೀನಿ ಅಂದರೆ ಸರ್, ನೀವು ಇಲ್ಲಿ ತೋರಿಸ್ಬೋದು ಸರ್ ಬೇಕಾದ್ರೆ ಸಿಂಪಲಾಗಿ. ಫಸ್ಟಿಗೆ ಟ್ಯಾಬ್ ಹಾಕಬೇಕು ಸರ್, ಇಲ್ಲಿ ಟ್ಯಾಬ್ ಹಾಕಬೇಕು ಸರ್. ಇದು ಟ್ಯಾಬ್ ಹಾಕಂತೀವಿ. ಆಮೇಲೆ ಟ್ಯಾಬ್ ಹಾಕೊಂಡಾದ್ಮೇಲೆ ಇಲ್ಲಿಗೆ ಅಂದರೆ ಒಂದು ಸೆಕೆಂಡ್ ಸರ್, ನಿಮಗೆ ತೋರಿಸ್ತೀನಿ ನಾನು. ಹಾಂ, ನಾನು ಗುರುತು ಮಾಡಿ ತೋರಿಸ್ತೀನಿ ಸರ್. ಇಲ್ಲಿಗೆ ಒಂದಡಿ ಸರ್, ಇಲ್ಲಿಂದ ಕೆಳಗಡೆ ಒಂದಡಿ. ಇಲ್ಲಿ ಏನು ಮಾಡ್ತೀವಿ ಅಂದ್ರೆ ಇಲ್ಲಿಗೆ ನಾವು ಮೊಟ್ಟೆ ಹಾಕ್ಕಂತೀವಿ ಸರ್, ಕಾಯಿ ಮೊಟ್ಟೆ. ಅದಾದಮೇಲೆ ಫಿಲ್ಟರ್ ಪರ್ಪಸ್ಸಿಗೆ ಗೋಣಿ ಚೀಲ ಹಾಕಿದ್ದೀವಿ ಸರ್, ಓಕೆನಾ. ಅದಾದಮೇಲೆ ಗೋಣಿ ಚೀಲ ಆದಮೇಲೆ ನೆಕ್ಸ್ಟು ಕೃಷಿ ಒಣತ್ಯಾಜ್ಯ. ಕೃಷಿ ಒಣತ್ಯಾಜ್ಯ ಆದಮೇಲೆ ಸಗಣಿ ಹಾಕಿದ್ದೀವಿ ಸರ್. ಇದ್ರ ಮೇಲೆ ಒಂದು ಲೇಯರ್ ಸಗಣಿ ಬೇಕು, ಸಗಣಿ ಹಾಕ್ತೀವಿ. ಅದಾದಮೇಲೆ ತಿರ್ಗಾ ಹಸಿ ತ್ಯಾಜ್ಯ ಅಂದರೆ ಸೊಪ್ಪು, ಹಸಿರೆಲೆ ಗೊಬ್ಬರ ಸೊಪ್ಪು ಯಾವ್ದಾರಾಗಲಿ ಹಾಕ್ಬೋದು. ಅದಾದಮೇಲೆ ನಾನು ಇಲ್ಲಿ ಬಾಳೆ ದಿಂಡು ಹಾಕಿದ್ದೀನಿ, ಬಾಳೆ ದಿಂಡು, ಬಾಳೆ ಹೂವು ಇವೆಲ್ಲ ಹಾಕಿ ಮೇಲ್ಗಡೆ ತಿರ್ಗಾ ಸಗಣಿ ಹಾಕಿದ್ದೀನಿ ಸರ್. ಹಾಂ, ಇಷ್ಟು ಇದು ಪ್ರೋಸೆಸ್, ಇಷ್ಟು ಹಾಕಬೇಕು ಸರ್ ಒಂದು. ಆಮೇಲೆ ಈ ಏನು ಎರೆಜಲ ಪ್ರೋಸೆಸ್ ಇದೆ, ಇದು 3 ತಿಂಗಳು ಪ್ರೋಸೆಸ್ಸು ಸರ್. ಈ 3 ತಿಂಗಳು ಪ್ರೋಸೆಸ್ಸಲ್ಲಿ 3 ತಿಂಗಳು ಪ್ರೋಸೆಸ್ಸಲ್ಲಿ 15 ದಿವಸ ಅಂದರೆ 15 ದಿವಸ ಅಂತಂದರೆ ಈ ಡ್ರಮ್ಮಿಗೆ ನಾವು ಇದನ್ನೆಲ್ಲ ತುಂಬಿ ನೀರು ಒಯ್ದು ಮೀಥೇನ್ ಆರಂಗೆ ಮಾಡಬೇಕು ಸರ್. ಎರೆಜಲದಲ್ಲಿ ಮೀಥೇನ್ ಹೋಗಬೇಕು, ಬಿಸಿ ಕಾವು ಅದು ಹೋಗಬೇಕು. ಆದಮೇಲೆ ಎರೆಹುಳ ಬಿಡಬೇಕು ಸರ್. ಈ ಎರೆಹುಳ ಬಿಟ್ಟ ನಂತರ ಅದರಲ್ಲಿ ಬರೋ ಎರೆಜಲನ ತೆಗೆದು ಅದರೊಳಗೆ ಒಯ್ಬೇಕು ಸರ್ ಒಂದು ವಾರ. ಮಿಕ್ಕಿನ 2.5 ತಿಂಗಳು ನಾವು ಬರೋದನ್ನ ಬಳಸ್ಕೋಬೋದು. ಇದು ಮೇಯ್ನು ಸರ್. ಆಮೇಲೆ ಕೆಲವೊಬ್ರು ಕೇಳ್ತಾರೆ, ಇದು ಎಷ್ಟು ಎಲ್ಲ ಖರ್ಚು ವೆಚ್ಚ ಏನು ಅಂತೆಲ್ಲ ಕೇಳ್ತಾರೆ ಸರ್. ಈಗ ನಾನು ಹೇಳ್ತಾ ಹೋಗ್ತೀನಿ ಸರ್. ಡ್ರಮ್ಮಿಗೆ ಅಂತ ನಾನು 600 ರೂಪಾಯಿ ಖರ್ಚು ಮಾಡಿದ್ದೀನಿ ಸರ್, ಓಕೆನಾ. ಟ್ಯಾಬಿಗೆ ಅಂತ 100 ರೂಪಾಯಿ ಖರ್ಚು ಮಾಡಿದ್ದೀನಿ ಸರ್, 700 ರೂಪಾಯಿ. ಎರೆಹುಳ 400 ರೂಪಾಯಿ ಕೆಜಿ ಸರ್. ಎರೆಹುಳ 400 ರೂಪಾಯಿ ಕೆಜಿ ಅಂದರೆ 6 ಕೆಜಿ ಬಿಟ್ಟಿದ್ದೀನಿ ಸರ್. 2400 ರೂಪಾಯಿ ಆಯಿತು. 2400 ಒಂದು 700 ಒಂದು 3100 ಆಯಿತು ಸರ್. ಇಷ್ಟೇ ಖರ್ಚು. ಇನ್ನು ಮಿಕ್ಕಂತೆ ಸಗಣಿ ಅಥವಾ ಗೋಣಿ ಚೀಲ ಅಥವಾ ಕೃಷಿ ಒಣತ್ಯಾಜ್ಯ, ಹಸಿ ತ್ಯಾಜ್ಯ ಎಲ್ಲ ನಮ್ಮ ಹತ್ರನೇ ಇರುತ್ತೆ ಸರ್, ಯಾವುದೇ ತೊಂದರೆ ಇಲ್ಲ, ಬೇಕಾಗಲ್ಲ. 15 ದಿವಸ ಪ್ರೋಸೆಸ್ ಮಾಡಬೇಕು ಇದನ್ನು. ಎರೆಜಲ ತೆಗಿಯೋಕ್ಕಿಂತ ಮುಂಚೆ ಈ ಪ್ರೋಸೆಸ್ಸು ಇದು ಮೊದಲು ಹಾಕಾದ್ಮೇಲೆ, ಫಸ್ಟಿಗೆ ಹಾಕಾದ್ಮೇಲೆ ಒಂದು ಸತಿ ಮೀಥೇನ್ ಆರೋವರೆಗೂ, ಮೀಥೇನ್ ಅಂದರೆ ಮೀಥೇನ್ ಬಿಸಿ ಆರೋವರೆಗೂ ಮಾಡಬೇಕು. ಆಮೇಲೆ ಎರೆಹುಳ ಬಿಟ್ಟಾದ್ಮೇಲೆ ಇದನ್ನು ಇದರೊಳಗೆ ಒಯ್ದು ಆಮೇಲೆ ತಿರ್ಗಾ ಯಾಕಂಗೆ ಮಾಡಬೇಕು ಅಂದರೆ ಕಂಟೆಂಟ್ ಬರುತ್ತೆ ಸರ್, ಒಳ್ಳೆ ಕಂಟೆಂಟ್ ಬರುತ್ತೆ. ಒಂದು ಎಲ್ಲರೂ ನೀರು ಹಾಕಿ ಮಾಡಿದ್ದಾರೆ ಸರ್. ವಿಶೇಷವಾಗಿ ನಾನೇನು ಹಾಕಿ ಮಾಡ್ತಾಯಿದ್ದೀನಿ ಅಂದರೆ ನೋಡಿ ತೋರಿಸ್ಬೋದು ಸರ್. ಇದು ನಾನು ಗೋಕೃಪಾಮೃತ ಹಾಕಿದ್ದೀನಿ. ಗೋಕೃಪಾಮೃತ 1 ಲೀಟ್ರು, ಆಮೇಲೆ OWC 1 litre ಹಾಕಿ ಮಾಡ್ತೀನಿ ಸರ್. ಇದು ನಾನೇನು ಹಾಕ್ತೀನಿ ಅಂದರೆ 2 ದಿವಸಕ್ಕೆ 10 ಲೀಟ್ರ್ ಸರ್ ನಾನು ಹಾಕೋದು. ಅಂದರೆ ಒಂದು ದಿವಸಕ್ಕೆ 5 ಲೀಟ್ರ್ ಹಾಕ್ತೀನಿ, ಅದು 4 ಲೀಟ್ರಾಗಿ ನನಗೆ ಫೈನಲ್ ಆಗಿ ಸಿಗ್ತಾ ಹೋಗ್ತೈತೆ. ಈ 5 ಲೀಟ್ರಲ್ಲಿ 1 ಲೀಟ್ರು ಗೋಕೃಪಾಮೃತ ಹಾಕಿರ್ತೀನಿ, 1 ಲೀಟ್ರು OWC ಹಾಕ್ತೀನಿ, ಇನ್ನು 8 ಲೀಟ್ರು ನೀರು ಹಾಕಿರ್ತೀನಿ ಸರ್. ಇದು ಯಾಕೆ ಹಾಕಬೇಕು ಅಂದರೆ ಸರ್, ಮೇಯ್ನು ಗೋಕೃಪಾಮೃತದಲ್ಲೂ ಬೇಕಾ ಅದರಲ್ಲಿರೋಂತಹ ಸೂಕ್ಷ್ಮಾಣು ಜೀವಿಗಳು ಇದರಲ್ಲಿ ಇನ್ನೂ ಜಾಸ್ತಿಯಾಗಿ ಕನ್ವರ್ಟ್ ಆಗ್ತವೆ. OWDCಯಲ್ಲಿರೋ ಅಂಥ ಸೂಕ್ಷ್ಮಾಣು ಜೀವಿಗಳು ಇದರಲ್ಲಿ ಜಾಸ್ತಿಯಾಗಿ ಕನ್ವರ್ಟ್ ಆಗಿ ಹೋಗ್ತವೆ. 3 ತಿಂಗಳು ವರ್ಷ ಇನ್ನೂ ಡಬ್ಬಲ್ ಆಗ್ತಾ ಹೋಗ್ತವೆ. ಆಮೇಲೆ ಎರೆಜಲ ಇನ್ನೂ ಉತ್ಕೃಷ್ಟವಾಗಿ ಎರೆಜಲ ಆಗಿ ಕನ್ವರ್ಟ್ ಆಗುತ್ತೆ ಅನ್ನೋದಕ್ಕೋಸ್ಕರ ನಾನು ಈ ಥರ ಮಾಡ್ತಾ ಇದ್ದೀನಿ ಸರ್. ಬೇಕಾದ್ರೆ ನೀವು ಇಲ್ಲಿ ತೋರಿಸ್ಬೋದು ಸರ್, ನಾನು ಇಲ್ಲಿ ಹಿಂಗೆ ತೆಗ್ದಿಟ್ಕೊಂಡಿರ್ತೀನಿ. ಇದು ಬಂದು ಗೋಕೃಪಾಮೃತ ಸರ್, ಇದು ಬಂದು ಇದು OWDC sir. ಇದನ್ನು ಬೇಕಾದ್ರೆ ನಾವೇನು ಮಾಡ್ತೀವಿ ಅಂದರೆ ಹಿಂಗೆ ಒಯ್ಬೋದು ಸರ್. ಇದನ್ನು ನಾನೇನು ಮಾಡ್ತಿದ್ದೀನಿ ಅಂದರೆ ಇದನ್ನು ಹಿಂಗೆ ತೆಗೆದು ಗೋಕೃಪಾಮೃತ 1 ಲೀಟ್ರ್ ಹಿಂಗೆ ತೆಗೆದು ಹಿಂಗೆ ಹಾಕ್ತೀವಿ ಸರ್, ಲೀಟ್ರು ಹಿಂಗೆ ಹಾಕ್ತೀವಿ ಸರ್. ಇಷ್ಟ ಹಾಕಾದ್ಮೇಲೆ ತೀರ್ಗ OWDCನೂ ಹಿಂಗೆ ಹಾಕ್ತೀನಿ ಸರ್. ಒಂದು ಸತಿ ಹಿಂಗೆ ಎತ್ತೊಯ್ದರೆ ಭಾಳ ಒಳ್ಳೆಯದು. OWC ಇದನ್ನು ನಾನು ಸಪ್ರೇಟಾಗಿ ಮಾಡ್ಕೊಂಡು ಹಾಕ್ತೀನಿ. ಸಪ್ರೇಟ್ ಆದರೂ ಹಾಕ್ಬೋದು, ಜೊತೆಗಾದರೂ ಹಾಕ್ಬೋದು, ನಮ್ಮ ಅನುಕೂಲ. ನಾನು ಸಪ್ರೇಟ್ ಹಾಕ್ತೀನಿ ಸರ್. ಈಗ ಹಿಂಗೆ 1 ಲೀಟ್ರ್ ಗೋಕೃಪಾಮೃತ, 1 ಲೀಟ್ರ್ OWC ಹಾಕ್ತೀನಿ ಸರ್. ಅದು ಹಂಗೆ ತೊಟ್ಟಿಗ್ತಾ ಹೋಗ್ತೈತೆ. ತೊಟ್ಟಿಗೋದ್ರಿಂದ ನಮಗೇನು ತೊಂದರೆ ಇಲ್ಲ, ಒಳ್ಳೆ ಲಾಭ ಇದೆ ಸರ್. ಇದನ್ನು ನಾನೇನು ಮಾಡಿದ್ದೀನಿ ಸರ್, ಇದು ಅಷ್ಟೇ. ಆಮೇಲೆ ಕೆಲವೊಬ್ರು ಬೇರೆಯವರೆಲ್ಲ ಹೆಂಗೆ ಮಾಡಿದ್ದಾರೆ ಅಂದರೆ ಅರ್ವಿ ಅಥವಾ ಬಿಂಗೆಗಳು ಹಾಕಿ ಮಾಡಿದ್ದಾರೆ ಸರ್. ನಾವು ಏನಾದರೂ ರೈತರು ಹೆಂಗೆ ಅಂದರೆ ಇನ್ನೂ ಉಳಿಸ್ಬೇಕು ಅಂದರೆ ಎಷ್ಟು ಉಳಿಸ್ತೀವೋ ಅಷ್ಟು ಕೃಷಿಯಲ್ಲಿ ನಮಗೆ ಲಾಭ ಸರ್. ಅದ್ರ ಸಲುವಾಗಿ ನಾನೇನು ಮಾಡಿದ್ದೀನಿ, ನನ್ನ ಅನುಕೂಲಕ್ಕೆ ತಕ್ಕಂಗೆ ನಾನು ಈ ಥರ ಮಾಡ್ಕೊಂಡು ಮಾಡಿದ್ದೀನಿ ಸರ್. ಇದು ಒಂದೊಂದು ಹನಿಯಾಗಿ ಇಲ್ಲಿ ಕಾಣ್ತಾ ಇದೆ ಸರ್ ನಿಮಗೆ. ಇಲ್ಲಿ ಒಂದೊಂದೇ ಹನಿಯಾಗಿ ತೊಟ್ಟಿಗ್ತಾ ಹೋದರೆ ಇಲ್ಲೂ ಅಷ್ಟೇ ಸರ್, ಎರೆಜಲನೂ ಅಷ್ಟೇ ಒಂದೊಂದೇ ಹನಿಯಾಗಿ ನಿಮಗೆ ಬೀಳ್ತಾ ಹೋಗುತ್ತೆ ಸರ್, ಸಿಗ್ತಾ ಹೋಗುತ್ತೆ. ಇದು ಸಿಕ್ಕಿದ್ದನ್ನ ನಾನು ಕಲೆಕ್ಟ್ ಮಾಡ್ಕೊಂಡು ಈಗ ಇಲ್ಲಿ ತೋರಿಸಿ ಸರ್. ಸಿಕ್ಕಿದ್ದನ್ನ ಕಲೆಕ್ಟ್ ಮಾಡ್ಕೊಂಡು ಒಂದು ದಿವಸಕ್ಕೆ ನನಗೆ 4 ಲೀಟ್ರ್ ಸಿಗ್ತಾ ಹೋಗುತ್ತೆ ಸರ್. ಎರೆಜಲ ಒಂದು ದಿವಸಕ್ಕೆ ನನಗೆ 4 ಲೀಟ್ರ್ ಸಿಗ್ತಾ ಹೋಗುತ್ತೆ. ಈ ಎರೆಜಲ ಬಂದುಬಿಟ್ಟು ಇದು 1 ಲೀಟ್ರಿಗೆ ಈಗ ವಾಸ್ತವಿಕವಾಗಿ 50 ರೂಪಾಯಿ ಇದೆ ಸರ್. 50 ರೂಪಾಯಿ ನಡೀತಾ ಇದೆ ಸರ್. ಈಗ ಇದು ನಾವು ಖರ್ಚು ಮಾತ್ರ ಲೆಕ್ಕ ಹಾಕೋದ್ವಿ ಸರ್. ಈಗ ಲಾಭಕ್ಕೆ ಬಂದ್ಬಿಡೋಣ. ಲಾಭ ಅಂತ ತಗೊಂಡಾಗ ಈಗ ನಮಗೆ ಫೈನಲ್ ಆಗಿ ಒಂದು ದಿವಸಕ್ಕೆ 4 ಲೀಟ್ರು ಎರೆಜಲ ಸಿಗುತ್ತೆ ಸರ್. ಓಕೆನಾ? ಆ 4 ಲೀಟ್ರು ಅಂದರೆ 1 ಲೀಟ್ರಿಗೆ 50 ರೂಪಾಯಿ ಸರ್. 4 ಲೀಟ್ರಿಗೆ 200 ರೂಪಾಯಿ ಆಯಿತು ಸರ್. ಅಥವಾ 2.5 ತಿಂಗಳು ಇದು ಪ್ರೋಸೆಸ್ ಇರೋದು. ಅಂದರೆ 15 ದಿವಸದ್ದು ನಾವು ಬರೀ ಬರೀ ಪ್ರೋಸೆಸ್ಸಿಗೆ ತೆಗೆದಾಕ್ತೀವಿ, ಏನೂ ಇಲ್ಲದೇನೆ ಎರೆಜಲ ತೆಗ್ದಿದ್ದು ಲೆಕ್ಕ ಇರೋದ್ರಿಂದ 2.5 ತಿಂಗಳು ಲೆಕ್ಕ. 2.5 ತಿಂಗಳು ಅಂದರೆ 75 ದಿವಸ ಆಯಿತು ಸರ್. ಆ 75 ದಿವಸಕ್ಕೆ ಒಂದು ದಿವಸಕ್ಕೆ ನಮ್ಗೆ 200 ರೂಪಾಯಿ ಬಂತು. ಅಂದರೆ 1 ಲೀಟ್ರು ಎರೆಜಲ 50 ರೂಪಾಯಿ ಅಂತ ಲೆಕ್ಕ ಹಾಕೊಂಡ್ರೆ 4 ಲೀಟ್ರಿಗೆ 200 ರೂಪಾಯಿ ಬಂತು. ಅಲ್ಲಿ ಲೆಕ್ಕ ಹಾಕಿ ಸರ್, ಅಲ್ಲಿಗೆ 15,000 ಆಗುತ್ತೆ ಸರ್. 75 ದಿವಸಕ್ಕೆ 15,000 ಆಗುತ್ತೆ. 15,000ದಲ್ಲಿ ನಾವು 3,100 ತೆಗೆದುಬಿಟ್ರು ಇನ್ನು ನಮಗೇನಿಲ್ಲ ಅಂತಂದ್ರು 11,900 ಅಥವಾ 12,000 ಅಂತ ಇಟ್ಕೊಳ್ಳಿ, 12,000 ಲಾಭ. ಏನೂ ಇಲ್ಲದೇ ನಮಗೇನು ಕಷ್ಟನೇ ಇಲ್ಲದೆ ನಮ್ಮ ಹತ್ರ ಇರೋದಲ್ಲೇ ನಾವು ಮಾಡ್ಕೊಂಡು ಮನೇಲಿ ಆರಾಮಾಗಿ ಜಾಗ ಇರ್ತದೆ ಸರ್ ನೆಲಲ್ಲಿ. ಅಂದರೆ ಯಾವುದೇ ಕಾರಣಕ್ಕೂ ಇದು ಬಿಸಿಲಾಗಂಗಿಲ್ಲ, ಮಳೆ ಬೀಳಂಗಿಲ್ಲ ಜಾಸ್ತಿ. ಅದಕ್ಕೋಸ್ಕರ ನಾವು ಶೆಡ್ಡಲ್ಲೇ ಆರಾಮಾಗಿ ಮಾಡ್ಕೊತಾ ಇದ್ದೀವಿ. ಆಮೇಲೆ ಇನ್ನೊಂದು ಏನಪ್ಪ ಅಂದರೆ ಎರೆಹುಳದ ಲೆಕ್ಕ ಹಾಕಲಿಲ್ಲ ನಾನು. ಈಗ ಇದಕ್ಕೆ 6 kg ಎರೆಹುಳ ಬಿಟ್ಟಿದ್ದೀನಿ. 6 kgಗೆ 6 kg ಎರೆಹುಳ ಡಬಲ್ ಆಗ್ತದೆ ಸರ್.
ಇದು ಈ ಥರ ಮಾಡ್ಕೊಳ್ಳೋದ್ರಿಂದ ಭಾಳ ಅನುಕೂಲ ಸರ್. ನಾನು ಆರಾಮಾಗಿ ಇವನ್ನ ನನ್ನ ಬಾಣಲೆಯಲ್ಲಿ ಇಡ್ತಾ, ಇವು ನಾನೇನು ಮಾಡ್ತೀನಿ, ಬಾಣಲೆ ಇಟ್ಕೊಂಡು ಆರಾಮಾಗಿ ಇವನ್ನ ಬಾಣಲೆಯಲ್ಲಿ ಇಟ್ಕೊಂಡು ಆರಾಮಾಗಿ ತಗೊಂಡೋಗಿ ಇದನ್ನು ನಾನು 200 ಲೀಟ್ರ್ ಡ್ರಮ್ಮಿಗೆ ನೀರಿನೊಳಗೆ ಮಿಕ್ಸ್ ಮಾಡ್ಕೊಂಡು ಒಂದೊಂದು ಲೀಟ್ರು ಒಂದೊಂದು ಲೀಟ್ರು ಅಡಿಕೆ ಗಿಡಕ್ಕಾದ್ರೂ ಸ್ಪ್ರೇ ಮಾಡ್ಬೋದು, ಅಥವಾ ಹಣ್ಣಿನ ಗಿಡ, ಹೂವಿನ ಗಿಡ ಏನು ಬೇಕಾದ್ರೂ ಬಳಸ್ಬೋದು ಸರ್.
ಎಷ್ಟು ತಿಂಗಳಿಂದ ಮಾಡ್ತಿದ್ದೀರಾ ಸರ್ ಇದು?
ಸರ್ ಇದು ಈಗಿನ 1.5 ತಿಂಗಳಿಂದ ಸರ್.
ಒಂದು
ಹಾಂ, 15 ದಿವಸ ಪ್ರೊಸೆಸ್ಸು ಸೇರಿಸಿ 15 ದಿವಸ ಪ್ರೋಸೆಸ್ ಹೋಗುತ್ತೆ. ಅದು ಬಿಟ್ಟರೆ ಇನ್ನು 1.5 ತಿಂಗಳು ಸರ್. ಇನ್ನು ಏನಿಲ್ಲ ಅಂದರೂ ಇನ್ನೊಂದೊಂದು ತಿಂಗಳಲ್ಲಿ ಇದು ತೆಗಿಬೇಕಾಗುತ್ತೆ ಸರ್. ಇದನ್ನು ತೆಗೆದು ಇದರಲ್ಲಿರೋ ಹುಳನ ಬೇರೆದಕ್ಕೆ ಮಲ್ಟಿಪ್ಲೈ ಮಾಡ್ಕೋಬೋದು, ಬೇರೆದಕ್ಕೆ ಹಾಕೋಬೋದು ಸರ್. ಆಮೇಲೆ ಇದನ್ನ ಎರೆಹುಳ ತೆಗಿಯೋದು ಹೆಂಗೆ ಅಂತ ಕೆಲವೊಬ್ಬರು ಕೇಳ್ತಾರೆ ಸರ್. ಎರೆಹುಳ ತೆಗಿಬೇಕಾದ್ರೆ ನಾವು ಸಗಣಿನ ಮನೆ ಮುಂದೆ ಹೆಂಗೆ ಕದರ್ತೀವೋ ಆ ಥರ ಕದ್ರಿಬಿಟ್ರೆ ಸಾಕು ಸರ್. ಈಗ ನೈಟ್ ಹೊತ್ತು ಕದ್ರಿಬಿಟ್ರೆ ಬೆಳಿಗ್ಗೆಲ್ಲ ಅಟ್ರಾಕ್ಟ್ ಆಗಿರ್ತವೆ. ಇಲ್ಲ ಬೆಳಿಗ್ಗೆ ಹೊತ್ತೆಲ್ಲ ಕದ್ಬಿಟ್ರೆ ನೈಟ್ ಹೊತ್ತು ಅಟ್ರಾಕ್ಟ್ ಆಗಿ ಎಲ್ಲ ಬಂದಿರ್ತವೆ, ಅದನ್ನು ಹಂಗೆ ತೆಗೆದು ಬಿಟ್ಕೋಬೋದು ಸರ್. ಇದು ಈಗ ನೀವು ತೋರಿಸ್ಬೋದು ಸರ್, ಇಲ್ಲಿ ಎರೆಹುಳು ತೋರಿಸ್ಬೋದು. ಇವು ಬೆಳಿಗ್ಗೆ ಹೊತ್ತೆಲ್ಲ ಒಳಗಡೆ ಹೋಗಿರ್ತವೆ ಸರ್. ಹಾಂ, ನೀವು ಕಾಣ್ತಾ ಇದೆ ಸರ್. ಬೆಳಿಗ್ಗೆ ಹೊತ್ತೆಲ್ಲ ಕೆಲ್ಸಕ್ಕೆ ಹೋಗಿರ್ತವೆ, ಕೆಲಸ ಮಾಡ್ತಿರ್ತವೆ ಸರ್. ಇಲ್ಲಿ ತೋರಿಸಿ ಸರ್ ಬೇಕಾದ್ರೆ. ಹಾಂ ಹಾಂ ಹಾಂ, ಬೆಳಿಗ್ಗೆ ಹೊತ್ತೆಲ್ಲ ಅಡೆಗೆ ಹೋಗ್ತವೆ ಸರ್ ಇವು. ನೈಟ್ ಹೊತ್ತು ಸಿಕ್ಕಾಪಟ್ಟೆ ಇರ್ತವೆ ಸರ್. ಏನಿಲ್ಲ, ಇಲ್ಲಿ ಹೆಂಗೆ ಕಾಣ್ತವೆ ಅಂದರೆ ಇಲ್ಲಿ ನಿಮ್ಮ ಕಣ್ಣಿಗೆ ಇಲ್ಲಿ ಕಾಣ್ಬೋದು ಸರ್. ಇಲ್ಲಿ ತೋರಿಸಿ ಸರ್, ಹಿಂಗೆ ಹಿಂಗೆ ಬಂದಿರ್ತವೆ ಸರ್, ಹಿಂಗೆ. ಹಾಂ, ಹಿಂಗೆಲ್ಲ ಬಂದಿರ್ತವೆ ಸರ್ ಮೇಲಕ್ಕೆ. ಇದು ಇನ್ನೂ ಪ್ರೋಸೆಸ್ ನಡೀತಾ ಇದೆ ಸರ್. ಇದು ಅಂದರೆ ಇದು ಪ್ರೋಸೆಸ್ ನಡೀತಾ ಇದೆ. ಇನ್ನು ಇದನ್ನು ಇದು ತೆಗೆದು ತೆಗೆದು ಇದ್ರೊಳಗೆ ಒಯ್ದು ಮಾಡಿ ಮಾಡಿ ಎರೆಜಲ ತೆಗಿಬೇಕಿದೆ. ಇದಿನ್ನ ಒಂದು 3 ದಿವಸ ಆಗೈತೆ ಸರ್ ಇದನ್ನು ಎರೆಹುಳ ಬಿಟ್ಟು. ಇದ್ರ ಬಂದಿದ್ದನ್ನೆಲ್ಲ ತೆಗೆದು ಇದ್ರೊಳಗೆ ಒಯ್ದು ಇನ್ನೊಂದು 4 ದಿವಸ ಕಳೆದಾದ್ಮೇಲೆ ಸೇಮ್ ಇದರಂತೆ ಎರೆಜಲ ತಕ್ಕೋಬೋದು ಸರ್.
ಡ್ರೆಂಚು ಮಾಡ್ಬೋದು, ಸ್ಪ್ರೇನೂ ಕೊಡ್ಬೋದು.
ಸ್ಪ್ರೇನೂ ಮಾಡ್ಬೋದು ಸರ್. ಇನ್ನೊಂದು ಪ್ಲಸ್ ಏನಂದರೆ ಸರ್, ಇದನ್ನು ನಾವು ಹೂವಿನ ಗಿಡಗಳಿಗೆ ಸ್ಪ್ರೇ ಮಾಡೋದ್ರಿಂದ, ಆಮೇಲೆ ಹಣ್ಣಿನ ಗಿಡಗಳಿಗೆ ಸ್ಪ್ರೇ ಮಾಡೋದ್ರಿಂದ ಈ ಜೇನುಹುಳಗಳು ಅಟ್ರ್ಯಾಕ್ಟ್ ಆಗ್ತವೆ ಸರ್. ಜೇನುಹುಳಗಳು ಏನಿದೆ ಈಗ ನಮ್ಮದು, ನಾವು ಜೇನು ಕೃಷಿ ಮಾಡೋದ್ರಿಂದ ನಮಗೆ ಜೇನುಹುಳುಗಳು ಅಟ್ರ್ಯಾಕ್ಟ್ ಆಗ್ತವೆ ಸರ್. ಅದರಿಂದನೂ ಪಾಲಿನೇಷನ್ನು ಒಳ್ಳೆಯ ಲಾಭ ಇದೆ ಸರ್.
ಎರೆಹುಳ ಘಟಕ ಸಹ ಮಾಡ್ಕೊಂಡಿದ್ದೀರಾ.
ಹೌದು ಸರ್. ಸರ್ ಇದು ನಾನು ಸಿಂಪಲ್ಲಾಗಿ ಅಂದರೆ ಒಂದು ಟೆಸ್ಟ್ ಮಾಡಬೇಕು ಅಂತ ಒಂದೇ ಒಂದು ಬ್ಯಾಗ್ ಮಾತ್ರ ಮಾಡಿದ್ದೀನಿ ಸರ್. ನಾನು ಯಾವುದೇ ಮಾಡಿದ್ರು ಫಸ್ಟ್ ಒಂದು ಮಾಡಿ ಆಮೇಲೆ ಅದು ಸಕ್ಸಸ್ ಆಗಂಗೆ ಕಂಡ್ರೆ ಅದರ ಆಗು ಹೋಗುಗಳನ್ನೆಲ್ಲ ತಿಳ್ಕೊಂಡು ಆಮೇಲೆ ನಾನು ಅದನ್ನು ದೊಡ್ಡ ಮಟ್ಟದಲ್ಲಿ ಮಾಡ್ತಾ ಹೋಗ್ತೀನಿ ಸರ್. ಆಮೇಲೆ ಇದನ್ನು ಬ್ಯಾಗ್ನ ಇದರಲ್ಲಿ ತೋಟದಲ್ಲೇ ಏನಕ್ಕೆ ಮಾಡಿದೆ ಅಂದರೆ ಒಂದು ಉದ್ದೇಶ ಸರ್, ಈ ಜಾಗ ಸುಮ್ಮನೆ ವೇಸ್ಟ್ ಆಗುತ್ತೆ ಸರ್. ಈಗ ಅಡಿಕೆ ಗಿಡದಿಂದ ಅಡಿಕೆ ಗಿಡಕ್ಕೆ ದಾಯ ಬಂದು 10 ಅಡಿ ಸರ್, ಓಕೆನಾ. ಈಗ ನಾವಿಲ್ಲಿ ಕೋಕೋ ಇಟ್ಟಿದ್ದೀನಿ, ಬಾಳೆ ಇಟ್ಟಿದ್ದೀನಿ, ಅಥವಾ ಗ್ಲಿಸಿಡಿಯಾ ಇಟ್ಟಿದ್ದೀನಿ. ಈ ಸೆಂಟ್ರಲ್ಲಿ ಸುಮ್ಮನೆ ವೇಸ್ಟ್ ಆಗಬಾರ್ದು ಅನ್ನೋ ಜಾಗಕ್ಕೆ ನಾನು ನೆರಳು ಆಗುತ್ತೆ, ಎಲ್ಲ ಥರ ಮಲ್ಟಿ ಆಗುತ್ತೆ ಅಂತಗೋಸ್ಕರ ನಾನು ಇದರಲ್ಲಿ ಇಟ್ಟಿದ್ದೀನಿ ಸರ್. ಈಗ ಇದು ಸರ್ ನೀವು ನೋಡ್ತಾ ಇರ್ಬೋದು, ಇದು ಬ್ಯಾಗಿಂದು ದಾಯ ಬಂದುಬಿಟ್ಟು 12 ಅಡಿ ಉದ್ದ ಸರ್. 12 ಅಡಿ ಉದ್ದ, 2 ಅಡಿ ಹೈಟು ಸರ್, 4 ಅಡಿ ಅಗಲ ಇದೆ ಸರ್. ಇದರಲ್ಲಿ ಮಿನಿಮಮ್ ಏನಿಲ್ಲ ಅಂದರೂ ನಾವು 1.25 ಟನ್ನು ಕಸ ಗೊಬ್ಬರ ಎಲ್ಲ ತುಂಬಿದ್ರೆ 1 ಟನ್ ಸಿಗುತ್ತೆ ಸರ್ ನಮಗೆ.
ಓಕೆನಾ? ಇದು 3 ತಿಂಗಳು ಪ್ರೋಸೆಸ್ಸು ಸರ್. ಈ 3 ತಿಂಗಳು ಪ್ರೋಸೆಸ್ಸನ್ನು ಅಷ್ಟೇ ನಾವು ಅಲ್ಲಿ ಹೆಂಗೆ ಎರೆಜಲದಲ್ಲಿ ಏನು ಪ್ರೋಸೆಸ್ ನಡೀತೋ ಇದು ಹಂಗೆ ಪ್ರೋಸೆಸ್ ಮಾಡಬೇಕು ಸರ್. ಅಡಿಕೆ ನಾವು ಕಾಯಿ ಮೊಟ್ಟೆ ಹಾಕಿದ್ದೀನಿ, ಅದ್ರ ಮೇಲ್ಗಡೆ ಚೀಲ ಹಾಕೋಕ್ಕಾಗಲ್ಲ ಅನ್ನೋ ಒಂದು ಉದ್ದೇಶಕ್ಕೆ ಈ ಥರ ತೆಂಗಿನ ಗರಿಗಳ್ನ ಹಾಕಿದ್ದೀನಿ ಸರ್. ತೆಂಗಿನ ಗರಿಗಳನ್ನ ಅಡೆ ಕಾಳ್ಬಿಟ್ಟು ಅದ್ರ ಮೇಲ್ಗಡೆ ಸಗಣಿ ಹಾಕಿ, ಇದು ಕೃಷಿ ಒಣತ್ಯಾಜ್ಯ ಹಾಕಿದ್ದೀನಿ. ಕೃಷಿ ಒಣತ್ಯಾಜ್ಯ ಹಾಕಿ ಅದ್ರ ಮೇಲ್ಗಡೆ ಒಂದು ಲೇಯರ್ ಬಿಗ್ಗೆಗೆ ಒಂದಡಿ ಸಗಣಿ ಹಾಕಿ ಅದ್ರ ಮೇಲ್ಗಡೆ ತಿರ್ಗಾ ನಾನು ಅಗ್ರಿಕಲ್ಚರು ಈಗ ಕೃಷಿ ಹಸಿ ತ್ಯಾಜ್ಯಗಳು ಹಾಕಿ ಅದ್ರ ಮೇಲ್ಗಡೆ ಸಗಣಿ ಹಾಕಿ ಚೀಲ ಒದಿಸಿ ಬಿಟ್ಟಿದ್ದೀನಿ ಸರ್. ಇಲ್ಲಿ ಏನಾಗುತ್ತೆ ಅಂದರೆ ಅಕಸ್ಮಾತ್ ತೋಟದಲ್ಲಿ ಸ್ವಲ್ಪ ಬಿಸಿಲು ಬರ್ಬೋದು ಅನ್ನೋ ಉದ್ದೇಶಕ್ಕೆ ನಾನೇನು ಮಾಡಿದ್ದೀನಿ ಅಂದರೆ ಗರಿಗಳನ್ನೆಲ್ಲ ಹಾಕಿದ್ದೀನಿ ಸರ್. ಅದ್ರ ಮೇಲ್ಗಡೆ ಚೀಲದ ಮೇಲ್ಗಡೆ ಎಲ್ಲ ಗರಿಗಳನ್ನೆಲ್ಲ ಹಾಕಿ ಎರೆಹುಳ ಬಿಟ್ಟಿದ್ದೀನಿ ಸರ್. ಇದು ಭಾಳ ಅನುಕೂಲ ಸರ್ ತೋಟದಲ್ಲಿ. ನಂದೇನಂದರೆ ಮೇಯ್ನು ಸರ್, ಈಗ ಇದಕ್ಕೋಸ್ಕರನೇ ನಾವು ಬಂಡವಾಳ ಹಾಕಿ ಅಥವಾ ಶೆಡ್ ಅಡೆಗೋ ಇನ್ನೊಂದೆಡೆಗೋ ಮಾಡಿದ್ರೆ ಅಲ್ಲಿಂದ ತಿರ್ಗಾ ನಾವು ತೋಟಕ್ಕೆ ಸಾಗಿಸ್ಬೇಕು ಅಂದರೆ ಟ್ರಾನ್ಸ್ಫರ್ ಚಾರ್ಜ್ ಬೀಳುತ್ತೆ ಸರ್. ನಾನು ತೋಟದೊಳಗಡೆ ಮಾಡಿರೋದ್ರಿಂದ ಇಲ್ಲಿ ಬಂತು ಅಂದರೆ ಗೊಬ್ಬರ ಆರಾಮಾಗಿ ನೋಡಿ ಸರ್, ಇಲ್ಲಿಂದ ಇಲ್ಲಿಗೆ ಹಾಕೋಬೋದು, ಇಲ್ಲಿಂದ ಇತ್ತ ಹಾಕೋಬೋದು, ಇವಕ್ಕೆ ಹಾಕೋಬೋದು, ಇಲ್ಲಿ ಅಂದರೆ ಅಲ್ಲಲ್ಲಿ ಎಲ್ಲೆಲ್ಲಿ ಬೇಕೋ ಅಲ್ಲಿ ನಾವೇ ದೃಢಪಟ್ಟು ಅಂದರೆ ದೃಢೀಕರಿಸಿ ಅಲ್ಲಿ ಹಾಕೊಂಡಾಗ ಅನುಕೂಲ ಆಗುತ್ತೆ ಸರ್. ಆರಾಮಾಗಿ ಲೇಬರ್ಸ್ ಚಾರ್ಜ್ ಉಳಿಸ್ಬೋದು, ಆರಾಮಾಗಿ ನಾವೇ ಸಿಂಪಲಾಗಿ ನಾವೇ ಮಾಡ್ಕೋಬೋದು, ಹತ್ರ ಆಗುತ್ತೆ. ಆಮೇಲೆ ಆ ಜಾಗ ವೇಸ್ಟ್ ಆಗೋದ್ರ ಬದಲು ಇದಕ್ಕೆ ಅನುಕೂಲ ಆಗ್ತದೆ. ಆಮೇಲೆ ಇದ್ರ ನಮ್ಮದೆಲ್ಲ ಏನು ನಮ್ಮ ತೋಟದಲ್ಲಿ ಬರೋ ಕೃಷಿ ಒಣತ್ಯಾಜ್ಯಗಳನ್ನೆಲ್ಲ ಹಾಕಿ ಆರಾಮಾಗಿ ಗೊಬ್ಬರ ಮಾಡ್ಕೋಬೋದು. ಅದರಿಂದ ನಾನು ಆ ಥರ ಅನುಕೂಲ ಆಗುತ್ತೆ ಸರ್. ಆಮೇಲೆ ಇನ್ನೊಂದು ಏನಂದರೆ ನಮ್ಗೆ ಅಡಿಕೆ ಕೀಳುವಾಗ ಈ ಥರ ಇದ್ದರೆ ತೊಂದರೆ ಆಗ್ಬೋದು. ಅಡಿಕೆ ಕೀಳೋದ್ರೊಳಗಡೆ ನಾವು ಇದನ್ನು ಮಾಡ್ಕೊಂಡು ತಗೋಬೋದು. 3 ತಿಂಗಳು ಅಂದರೆ ಕನಿಷ್ಠ ಅಂದ್ರೆ ನಮ್ದು ಅಡಿಕೆ ಕೊಯ್ಲು ಬರೋದು ಹತ್ತತ್ರ 6 ತಿಂಗಳು ಇರುತ್ತೆ ಸರ್. ಇನ್ನು 6 ತಿಂಗಳು ಮಿಕ್ಕಿ 6 ತಿಂಗಳು ಇರುತ್ತಲ್ಲ, ಅಡಿಕೆ ಕೊಯ್ಲು ಅಲ್ಲದೆ 6 ತಿಂಗಳು ಇರುತ್ತಲ್ಲ, ಅದರಲ್ಲಿ ಆರಾಮಾಗಿ ತೋಟದಲ್ಲೇ ಬಳಸ್ಕೋಬೋದು ಸರ್.
ಎಷ್ಟಾಯಿತು ಸರ್ ಈ ಬ್ಯಾಗು ಇದೆಲ್ಲ?
ಸರ್ ಇದು ಅಮೆಜಾನ್ನಲ್ಲಿ ಸರ್ಚ್ ಮಾಡಿದಾಗ 2100ರಿಂದ 2400 ರೂಪಾಯಿ ಆಗುತ್ತೆ ಸರ್ ಇರೋದು ಬ್ಯಾಗು. ಇದು ಬ್ಯಾಗು ಬಂದು ನಾವು ಮಹಾರಾಷ್ಟ್ರ ಪುಣೆಯಿಂದ ತರಿಸ್ಕೊಂಡಿರೋದು ಸರ್. ನನಗೆ 1,500ಕ್ಕೆ ಟ್ರಾನ್ಸ್ಫರ್ ಚಾರ್ಜ್ ಸೇರಿ ಬಂದಿರೋದು ಸರ್. 1,500ಕ್ಕೆ ಟ್ರಾನ್ಸ್ಫರ್ ಚಾರ್ಜ್ ಸೇರಿ ಬಂದೈತೆ. 1,500ಕ್ಕೆ ನನಗೆ ಬ್ಯಾಗ್ ಬಂತು ಸರ್, ಮನೆಗೆ ಪೋಸ್ಟಲ್ಲಿ ಬಂತು ಸರ್. ಹಾಂ, 1,500ಕ್ಕೆ. ಅದರಿಂದ ಏನಂದರೆ ಅನುಕೂಲ, ಈಗ ನನಗೆ ಇದಕ್ಕೆ ಖರ್ಚು ಅಂತ ಅಂದರೆ 1,500 ಅದು ಖರ್ಚು ಮಾಡಿದ್ದೀನಿ. ಎರೆಹುಳಕ್ಕೆ 4,000 ಖರ್ಚು ಮಾಡಿದ್ದೀನಿ ಸರ್. ಅಂದರೆ ಅಲ್ಲಿಗೆ 10 kg ಬಿಟ್ಟಿರೋದು. 4,000 ಅದೊಂದು 1,500, 5,500 ಖರ್ಚು ಮಾಡಿದ್ದೀನಿ ಸರ್ ಅಷ್ಟೇ. ಮಿಕ್ಕಂತೆ ಇನ್ನು ಉಳಿದಿದ್ದೆಲ್ಲ ನನ್ನ ಹತ್ರ ಇರೋದನ್ನ ಮಾಡಿದ್ದೀನಿ. ಈಗ ಇದನ್ನು ನಾನು ದೊಡ್ಡದಾಗಿ ಮಾಡಬೇಕು ಅಂತ ಇದ್ದೀನಿ ಸರ್. ಏನೈತೆ ಗ್ಯಾಪು ಈಗ ನೀವು ಇಲ್ಲಿ ತೋರಿಸ್ಬೋದು, ಇದ್ರ ಹೆಂಗೆ ಗ್ಯಾಪ್ ಆಯಿತು ಹಂಗೆ ಈ ಗ್ಯಾಪು ಸರ್ ಆರಾಮಾಗಿ ಇಲ್ಲಿ ಸಿಂಪಲಾಗಿ ತೋರಿಸ್ಬೋದು ಸರ್. ಸಿಂಪಲಾಗಿ ಅಂದರೆ ಇದೇನಾಗ್ತೈತೆ ಅಂದರೆ ಇದು ಎಲ್ಲ ಮುಂದೆ ಇವಾಗೇನೋ ನಾನು ಮಾಡಿದ್ದೀನಿ, ನೆಕ್ಸ್ಟು ಅದು ಗಿಡ ಬೆಳವಣಿಗೆ ಆಗ್ತಾ ಆಗ್ತಾ ಅಲ್ಲಿ ಜಾಗ ಇಕ್ಕಟ್ಟಾಗ್ಬೋದು, ಜಾಗ ಇಕ್ಕಟ್ಟಾಗ್ಬೋದು ಸರ್. ಅದಕ್ಕೋಸ್ಕರ ಈ ಜಾಗದಲ್ಲಿ ಆರಾಮಾಗಿ ತೋರಿಸ್ಬೋದು ಸರ್ ನಾನು. ಹೇಳಿ ಸರ್, ಆರಾಮಾಗಿ ಕೂಡಿಸ್ಬೋದು ಈ ಜಾಗ. ಹೆಂಗಿದ್ರು ನಾವು ಇದು ರೋಡ್ಗೆ ಅಂತ ಬಿಟ್ಕೊಂಡಿದ್ದೀವಿ, ರೋಡು ಗೊಬ್ಬರ ಇನ್ನೊಂದು ಮತ್ತೊಂದು ಅಂತ ಬಿಟ್ಕೊಂಡಿದ್ದೀವಿ. ಈ ಜಾಗದಲ್ಲಿ ನಾನು ಆರಾಮಾಗಿ ಬ್ಯಾಗ್ನ ಕುಣ್ಸೋ ವ್ಯವಸ್ಥೆ ಮಾಡ್ತೀನಿ ಸರ್. ಮುಂದಿನ ದಿನಗಳಲ್ಲಿ ಎರೆಹುಳ ಘಟಕ ಮಾಡಬೇಕು ಅನ್ನೋದು ನನ್ನ ಪ್ಲ್ಯಾನಿಂಗು ಸರ್. ಆರಾಮಾಗಿ ನನ್ನ ತೋಟಕ್ಕೆ ನಾನು ಹಾಕೋಬೋದು. ಅಕಸ್ಮಾತ್ ಹೆಚ್ಚಾಗಿ ಇಲ್ಲಿನೇನಾದ್ರು ಬೇಡಿಕೆ ಇದ್ದರೆ, ನಮ್ಮ ಸುತ್ತಮುತ್ತ ಬೇಡಿಕೆ ಇದ್ದರೆ ನಾನು ಅದನ್ನು ಕಳಿಸೋ ವ್ಯವಸ್ಥೆನೂ ಮಾಡ್ತೀನಿ, ಕೊಡೋ ವ್ಯವಸ್ಥೆನೂ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಸರ್. ಆರಾಮಾಗಿ ಮಾಡ್ಬೋದು ಸರ್. ಯಾಕಂದರೆ ಇಲ್ಲಿ ಯಾವುದೇ ಬಂಡವಾಳ ಹಾಕಂಗಿಲ್ಲ, ಆರಾಮಲ್ಲಿ ತೋಟದಲ್ಲಿ ಇರ್ತೈತೆ, ಆರಾಮಾಗಿ ನೀರು ಬರ್ತಾ ಇರ್ತವೆ, ನೀರು ಹಿಡಿತೀವಿ, ಬಿದ್ದಿದ್ದ ಕಸನ ಅದಕ್ಕೆ ಹಾಕ್ತೀವಿ. ಆಮೇಲೆ ಇಲ್ಲೇ ಗೊಬ್ಬರ ಬಂದಿದ್ದನ್ನ ನಾವು ಅಡಿಕೆ ಗಿಡಗಳಿಗೆಲ್ಲ ಹಾಕಂತೀವಿ. ಅದರಿಂದ ನಮ್ಗೆ ತೀರಾ ಅನುಕೂಲ, ತೀರಾ ಲಾಭ. ಯಾವುದೇ ಲೇಬರ್ ಇಲ್ಲದೇ ನಾವೇ ಮಾಡ್ಕೋಬೋದು ಆರಾಮಾಗಿ. ಇದು ಎಲ್ಲರೂ ಗಮನಿಸಬೇಕಾದ ಅಂಶ ಸರ್. ಈಗ ಇದೇನಿದೆ, ಇದರಲ್ಲಿ ಟೋಟಲ್ 14 ಸಾಲಿರೋದು. 14 ಸಾಲಲ್ಲಿ 10 ಸಾಲಿಗೂ ನಾನು ಕೋಕೋ ಮಾಡಿದ್ದೀನಿ ಸರ್. ಕೋಕೋ, ಬಾಳೆ, ಗ್ಲಿರಿಸಿಡಿಯಾ ಮಾಡಿದ್ದೀನಿ. ಈಗ ಇನ್ನು ಉಳಿದಂತೆ 4 ಸಾಲನ್ನ ಯಾಕೆ ಖಾಲಿ ಬಿಡಬೇಕು? ಇನ್ನು 6 ತಿಂಗಳು ಖಾಲಿ ಇರುತ್ತೆ ಸರ್. ಸುಮ್ಮನೆ ಹುಲ್ಲು ಬೆಳ್ಕೊಂಡು ವೇಸ್ಟ್ ಆಗಬಾರ್ದು ಅನ್ನೋ ಒಂದು ನಿರ್ಧಾರ ಮಾಡಿ ನಾನು ಆ 4 ಸಾಲನ್ನು ಬಳಸ್ಕೋಬೇಕು ಅಂತ ಈ 4 ಸಾಲು ಇಲ್ಲಿ ಬ್ಯಾಗ್ ಮಾಡಿದಾಗ, ಅಂದರೆ ನಾನು 20 ಬ್ಯಾಗ್ ಮಾಡಬೇಕು ಅಂತ ಇದ್ದೀನಿ ಅಂತಂತವಾಗಿ. ಅಂದರೆ ಈ ಸಾಲು ಒಂದು, ಆ ಸಾಲು ಒಂದು, ಹೆಂಗೆ ಹೆಂಗೆ ಬೇಕೋ ಅಲ್ಲಿ ಕುಂಡಿಸ್ಕೊಂಡಾಗ ಆರಾಮಾಗಿ ಇಲ್ಲೇದು ಇಲ್ಲಿಗೆ, ಅಲ್ಲೇದು ಅಲ್ಲಿಗೆ, ಅಲ್ಲೇದು ಅಲ್ಲಿಗೆ ಆರಾಮಾಗಿ ಹತ್ರ ಆಗುತ್ತೆ ಸರ್. ಈ ಥರ ಮಾಡ್ಕೊಳ್ಳೋದ್ರಿಂದ ರೈತರಿಗೆ ಭಾಳ ಅನುಕೂಲ ಆಗುತ್ತೆ ಸರ್. ಆರಾಮಾಗಿ ಮನೆಯೇ ಮಾಡ್ಕೋಬೋದು ಸರ್, ಯಾವುದೇ ಲೇಬರ್ ಇಲ್ಲದೆ ಮನೆಯೇ ಮಾಡ್ಕೋಬೋದು ಅನ್ನೋದು ನನ್ನ ಉದ್ದೇಶ ಸರ್.
ಇದು ಸ್ವಲ್ಪ ಹಳೆ ತೋಟನಾ ಸರ್ ಇದು?
ಹಾಂ ಸರ್, ಇದು ಆಲೇ 15ರಿಂದ 17 ವರ್ಷದ ಹಳೆ ತೋಟ ಸರ್ ಇದು. ಹಾಂ, ಒಂದು. ಆಮೇಲೆ ನಾವು ಎಡದಾಯ ಬೇರೆ ಕಟ್ಟಿರೋದ್ರಿಂದ, ಇದು ಎಡದಾಯ ಬೇರೆ ಕಟ್ಟಿದ್ದೀವಲ್ಲ, ಆ ಎಡದಾಯ ಕಟ್ಟಿರೋದ್ರಿಂದ ಶೇಡ್ ಇರುತ್ತೆ ಸರ್. ಶೇಡ್ ಇರೋದ್ರಿಂದ ಯಾವುದೇ ಕಾರಣಕ್ಕೂ ತೊಂದರೆ ಆಗಲ್ಲ. ಅಂದರೆ ಎರೆಹುಳುಗೆ ಯಾವುದೇ ಕಾರಣಕ್ಕೂ ಬಿಸಿಲು ಬೀಳಲ್ಲ. ಅಕಸ್ಮಾತ್ ಇನ್ನೂ ಒಂದು ಸ್ವಲ್ಪ ಬಿಸಿಲು ಬಂದರೆ ಆ ಥರ ನಾವು ಗರಿನ ಒದಿಸಿದಾಗ ಯಾವುದೇ ತೊಂದರೆ ಆಗಲ್ಲ ಸರ್. ಇದು ಸರ್ ನಾನು ಚೌಕಾಕಾರದಲ್ಲಿ ನೋಡಿ ಸರ್, ಇದು ಆಲೆ ಹತ್ತತ್ರ ಇಟ್ಟು 8 ತಿಂಗಳಾಯಿತು ಸರ್ ನಾನು ಕೋಕೋ ಇಟ್ಟು. ಕೋಕೋ ತಳಿ ಬಂದು ಇದು F1B sir, cocoa ತಳಿ. ಇದು ಈಗ ಹತ್ತತ್ರ 8 ತಿಂಗಳಾಯಿತು. ಜೊತೆಗೆ ನಾನು 4 ಗಿಡ ಚೌಕಾಕಾರದಲ್ಲಿ ಇದು ನಾನು ನಾಟಿ ಮಾಡಿದ್ದೀನಿ. ಆಮೇಲೆ ಇದರಲ್ಲಿ ಜಾಗ ಯಾಕೆ ಬಿಡಬೇಕು ಅಂತ ನಾನೇನು ಮಾಡಿದ್ದೀನಿ, ಇಲ್ಲಿ ಕೋಕೋ ಇಟ್ಟಿದ್ದೀನಿ ಸರ್. ಈ ಸಾಲಿಗೆ ಗ್ಲಿರಿಸಿಡಿಯಾ, ಅಂದರೆ ಗ್ಲಿರಿಸಿಡಿಯಾ ಅಂದರೆ ಗೊತ್ತು, ಗೊಬ್ಬರದ ಗಿಡ ನಮ್ಮ ಕಡೆ ಎಲ್ಲ. ಆಮೇಲೆ ಕೋಕೋ, ತಿರುಗಿ ಬಾಳೆ, ತಿರುಗಿ ಕೋಕೋ. ಇಲ್ಲಿ ಒಂದು ಖಾಲಿ ಬಿಟ್ಟಿದ್ದೀನಿ ಸರ್. ಇಲ್ಲ ಇನ್ನೊಂದು ಸತಿ ಹೇಳ್ಬಿಡ್ತೀನಿ ನೋಡಿ. ಇಲ್ಲಿಂದ ಸ್ಟಾರ್ಟ್ ಮಾಡ್ತೀನಿ. ಇದು ಖಾಲಿ ಬಿಟ್ಟಿದ್ದೀನಿ. ಇದು ಖಾಲಿ ಬಿಟ್ಟಿರೋದಕ್ಕೆ ಏನಾದ್ರು ಇಡಬೇಕು ಅನ್ನೋದು ಪ್ಲ್ಯಾನು. ನೋಡೋಣ ಮುಂದಿನ ದಿನಗಳಲ್ಲಿ ಯಾವುದು ಸರಿಯಾಗಿ ಅಂದರೆ ನಂದು ವಾಣಿಜ್ಯ ಬೆಳೆ ಸರ್, ಈ ಬ್ಯಾಚು ವಾಣಿಜ್ಯ ಬೆಳೆ ಮಾಡಬೇಕು ಅನ್ನೋದು ಉದ್ದೇಶ. ಆ ಥರ ಮಾಡಿದ್ದೀನಿ. ಇದರಲ್ಲಿ ಏನಾರ ಒಂದು ವಾಣಿಜ್ಯ ಬೆಳೆ ಕುಂಡಿಸ್ತೀನಿ. ಅವಾಗ ಇಲ್ಲೊಂದು ಗಿಡ ಇರುತ್ತೆ, ಕೋಕೋ ಇರುತ್ತೆ, ಗ್ಲಿರಿಸಿಡಿಯಾ ಇರುತ್ತೆ, ಕೋಕೋ ಇರುತ್ತೆ, ಬಾಳೆ ಇರುತ್ತೆ. ತಿರ್ಗಾ ಅಲ್ಲಿ ಹಿಂಗೆ ಹಿಂಗೆ ಕಂಟಿನ್ಯೂ ಮಾಡಿ ಲಾಸ್ಟ್ ಬಾರ್ಡ್ರಲ್ಲಿ ನಾನು ಸೀತಾಫಲ ಮಾಡಿದ್ದೀನಿ ಸರ್. ಇದು ಪ್ಲ್ಯಾನಿಂಗು. ಆಮೇಲೆ ಇನ್ನೊಂದು ಏನಂದರೆ ಇದು ಏಕದಳ, ಇದು ದ್ವಿದಳ, ಈ ಥರ ನಂದು ಕಾಂಬಿನೇಷನ್ ಅದೇ ಥರ ಏಕದಳ ದ್ವಿದಳ, ಇದು ಅಷ್ಟೇ ದ್ವಿದಳ, ಅದು ದ್ವಿದಳ, ಈ ಥರ ಮಾಡಿದಾಗ ಭಾಳ ಅನುಕೂಲ ಸರ್. ಈಗ ನೋಡಿದ್ರೆ ಸೊಪ್ಪು ಇರುತ್ತೆ, ಗ್ಲಿರಿಸಿಡಿಯಾ ಸ್ವಲ್ಪ ಅಡಿಕೆ ಗಿಡಕ್ಕೆ ಬೇಕಾದ್ರೂ ಹಾಕೋಬೋದು, ಕೋಕೋಗೆ ಹಾಕ್ಬೋದು. ಕೋಕೋನೇ ಒಳ್ಳೆ ಗೊಬ್ಬರ ಅಥವಾ ಒಳ್ಳೆ ಮಾಯಿಶ್ಚರ್ ಮಾಡುತ್ತೆ ಸರ್ ಒಂದು. ಆಮೇಲೆ ಕೋಕೋ ಬಗ್ಗೆ ಹೇಳ್ತೀನಿ ಅಂದರೆ ಸ್ವಲ್ಪ ಫಸ್ಟ್ನೇ ವರ್ಷ ಒಂದು ಸ್ವಲ್ಪ ಕಳೆ ಮೇಂಟೈನ್ ಮಾಡಬೇಕು ಸರ್. ಇಲ್ಲ ಅಂತಂದರೆ ಏನಾಗುತ್ತೆ ಅಂದರೆ ಗಿಡಕ್ಕಿಂತ ಕಳೆನೇ ಮೇಲೆ ಹೋದಾಗ ಇದು ಎಲೆ ತಿನ್ನೋ ಥರ, ಎಲೆ ಈಗ ಹಿಂಗೆ ಎಲೆ ತಿನ್ನೋದು ಮಾಡೋದು ಆ ಥರ ಪ್ರಾಬ್ಲಮ್ಗಳು ಬರ್ತವೆ ಸರ್. ಇವಕ್ಕೂ ಅಷ್ಟೇ ಸರ್, ನಂದು ಸಾವಯವ ಲಿಕ್ವಿಡ್ ಗೊಬ್ಬರನೇ ನಾನು ಕೊಡ್ತಾ ಬರ್ತಾಯಿದ್ದೀನಿ ಸರ್.